ನಮಸ್ತೆ. ಶ್ರೀ ಭೋಗನಂದೀಶ್ವರ ದೇವಾಲಯ ನಂದಿ ಕೊನೆ ಕಾರ್ತೀಕ ಸೋಮವಾರ ಪ್ರಯುಕ್ತ ಹಾಗೂ ಶ್ರೀ ಭೋಗನಂದೀಶ್ವರ ಬ್ರಹ್ಮರಥೋತ್ಸವ ನ್ಯೂತನ ರಾಜಬೀದಿಗಳಲ್ಲಿ ಪ್ರದಕ್ಷಿಣೆ. ಮತ್ತು ಈ ಭೋಗನಂದೀಶ್ವರ ಸ್ವಾಮಿ ದೇವಾಲಯಕ್ಕೆ ಬ್ರಹ್ಮರಥೋತ್ಸವ ದಾನಿಗಳಾದವರು ಜಯಮ್ಮ ಮತ್ತು ಎಂ ರಾಮಣ್ಣ ಹಾಗೂ ಶ್ರೀಮತಿ ಸರಿತಾ ಹಾಗೂ ಮತ್ತು ವೆಂಕಟೇಶ್ ಗೌಡರು ಹಾಗೂ ಅವರ ಸಹೋದರರು. ಈ ಒಂದು ಬ್ರಹ್ಮ ಮಹೋತ್ಸವ, ಬ್ರಹ್ಮ ರಥೋತ್ಸವಕ್ಕೆ ಅವರ ಒಂದು ಕಾಣಿಕೆಯಾಗಿರುತ್ತೆ. ವಿಜೃಂಭಣೆಯಿಂದ ಇರುವ ನಮ್ಮ ಚಿಕ್ಕಬಳ್ಳಾಪುರ ರಥೋತ್ಸವವನ್ನು ವೀಕ್ಷಣೆ ಮಾಡೋಣ ಬನ್ನಿ. ಬ್ರಹ್ಮ ರಥೋತ್ಸವ ನೋಡುವಂಥ ಭಾಗ್ಯ ಶ್ರೀ ಗೋಮಾತಾ ಸರ್ಕಲ್ಗೆ ನಮ್ಮ ಒಂದು ಒಳ್ಳೆಯ ಅವಕಾಶ. ಮತ್ತು ನಂದಿ ಭೋಗನಂದೀಶ್ವರ ದರ್ಶನ ಆಗುವಂಥ ಅವಕಾಶ. ದಯವಿಟ್ಟು ಒಂದು ಬ್ರಹ್ಮ ರಥೋತ್ಸವವನ್ನು ಹಲವಾರು ಕಡೆ ಇರುವಂಥ ನನ್ನ ಸ್ನೇಹಿತರಾಗಲಿ ಎಲ್ಲರೂ ಕೂಡ ಬಂದು ವೀಕ್ಷಣೆ ಮಾಡಿ. ತುಂಬ ಚೆನ್ನಾಗಿ ಮಾಡಿರುವಂಥ.
शिवबालयोगि प्रदर्शना ब्रह्मा देवा देवगणा ब्रह्मो देवा प्रते देवा ब्रह्मश्रति ब्रह्मो। ॐ शिवाय शिवबालयोगीन्द्राय परब्रह्मणाय। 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 ॐ शिवाय शिवबालयोगीन्द्राय परब्रह्मणाय।
ಓಂ ಶಿವಾಯ, ಓಂ ಶಿವಾಯ, ಓಂ ಶಿವಾಯ, ಓಂ ಶಿವಾಯ.